ಆಗ್ಬೇಕಂತ ಆಸೆ.
ಕೇಶವ್, ಯಾರವರು ಹೇಳು, ಅವರ ಜೊತೆನೆ ಮದುವೆ ಮಾಡಿಸಿದರಾಯ್ತು.
ಮಚ್ಚ, ಯಾರಂತ ಬೇಗ ಹೇಳು ಗೆಳೆಯ.
ಈ ಊರಿನ ಧರ್ಮರಾಜ ತಂಗಿ ಲಕ್ಷ್ಮಿ.
ಯಪ್ಪು, ನಾ ಈ ಮದುವೆಗೆ ಬರುದಿಲ್ಲಪ್ಪ. ಅವನವನು ನನಗ ಈ ಮದುವೆಗೆ ಏನೂ ಸಂಬಂಧ ಇಲ್ಲ. ನಾನಂತರೂ ಅವತ್ತ ಡ್ಯೂಟಿ ಸುಟ್ಟಿನ ಮಾಡಿಬಿಡ್ತೀನಿ.
ಕೇಶವ ಅವಳನ್ನ ಮದುವೆ ಮಾಡಿಕೊಂಡ್ರೆ ಅವರ ಅಣ್ಣಂದಿರನ್ನು ಹೇಗೆ ಬೇಕಾದರೂ ಆಟ ಆಡಿಸಬಹುದು. ಇದು ಒಳ್ಳೆಯ ಅವಕಾಶ. ಈ ಮದುವೆ ಹೇಗಾದರೂ ಮಾಡಿ ಮಾಡಲೇಬೇಕು.
ಗೌಡ್ರಿ, ಏನು ಚಿಂತೆ ಮಾಡಾಕ್ತೀರಿ?
ಏನಿಲ್ಲ ಕೇಶವ, ಈ ಮದುವೆ ಹೇಗಾದರೂ ಮಾಡಿ ಮಾಡಲೇಬೇಕು. ಹುಡುಗಿಟ್ ಕರ್ಕೊಂಡ್ ಬಾ.
ಕೇಶವ, ಆ ಹುಡುಗಿಯು ನಿನ್ನನ್ನು ಲವ್ ಮಾಡ್ತಾ ಇದ್ದಾಳಾ?
ಹಾ, ಅವಳು ಕೂಡ ಲವ್ ಮಾಡಕ್ತಿದ್ದಾಳೆ.
ಯಪ್ಪು, ನಾನಂತರೂ ಈ ಮದುವೆಗೆ ಬರುದಿಲ್ಲ. ನನಗ ಸ್ವಲ್ಪ ಲಂಡನ್ದಾಗ ಕೆಲಸ ಐತಿ, ಅಲ್ಲಿ ಹೋಗಿ ಬಿಡ್ತೀನಿ. ಅವನವನು
ಛತ್ರಿ ಮುಚ್ಚು ಬಾಯ್.
ಅವರ ಮನೆಯಲ್ಲಿ ಮಾತಾಡಿ ಎಲ್ಲ ಕೆಲಸ ಮುಗಿಸಿದರಾಯ್ತು.
ಕೇಶವ್, ಅವರ ಮನೆಗೆ ಹೋಗಿ ಮಾತಾಡಿಕೊಂಡು ಬರೋಣ ನಡೀರಿ.
Okay done. ನೋಡಿ, ನಾನು ಹೋಗಿ ಬರ್ತೀನಿ.
ಗೌಡ್ರೆ, ನಮ್ಮ ಕೇಶವನಿಗೆ ಆ ದರ್ಮ್ಯಾನ ತಂಗಿಯನ್ನು ಮದುವೆ ಮಾಡಿಬಿಟ್ಟರೆ ನಾವು ಅಂದುಕೊಂಡ ಕೆಲಸ ಅತಿ ಸರಳವಾಗಿ ಆಗುತ್ತದೆ.
ಹೌಲ ಹೌಲ.
ಗೌಡ್ರೇ, ಆ ದರ್ಮ್ಯಾನ ಮನೆಯನ್ನು ಸರ್ವನಾಶ ಮಾಡುವುದು ಸುಲಭದ ದಾರಿ.
ಹತ್ತಲು ಮರ ಹಿಂಗ ಬೆಂಕಿ ಹತ್ಲಿ ಅವನು. ಲಾಸ್ಟ್ನಾಗ ನಮ್ಮ ಗೌಡ ಉದಗಟ್ಟನ ಗಂಟಿ ತಗೊಂಬಂದು ಇಲ್ಲಿ ಪೂಜೆ ಮಾಡಾಕತ್ತಾನ.
ಪಾರ್ಟ್ನರ್ಸ್, ಹೋಗೋಣ ನಡೀರಿ ಅವರ ಮನೆಗೆ.
ನಾವು ನಡಿತೇವಪ್ಪ ಇನ್ನ. ನಾಳೆಗ್ ನಮ್ದು ಕೇಶಪ್ಪನ ಲಗ್ನ ಐತಿ, ಎಲ್ಲಾರು ಬರ್ರ ನೋಡೋಣ. Tata, bye bye, see you.
ಎಲ್ಲರೂ ಗೌಡ್ರ ಆಶೀರ್ವಾದ ತಗೋರಿ.
ಧರ್ಮರಾಜ್, ಎಲ್ಲರೂ ಧರ್ಮರಾಜನ ಆಶೀರ್ವಾದ ತೆಗೆದುಕೊಳ್ಳಿ. ಯಾಕೆಂದರೆ ಈ ಊರಿನ ದೊಡ್ಡವರು.
ಗೌಡ್ರಿ, ಈ ಊರಿನ ಜನಕ್ಕೆ ನೆರಳಾಗಿ ನಿಂತವರು ನೀವು, ನಾಯಕರು, ದೊಡ್ಡವರು.
ಧರ್ಮರಾಜ್, ಇವತ್ತಿಂದ ಇವತ್ತೇ ನಮ್ಮ ತಂಗಿನ ನೀವು ಕರೆದುಕೊಂಡು ಹೋಗಿ. ಅದೇ ರೀತಿ ನಾವು ನಿಮ್ಮ ತಂಗಿನ ಕರೆದುಕೊಂಡು ಹೋಗ್ತೀವಿ.
ನಿಮ್ಮ ಮಾತಿನಂತೆ ಆಗಲಿ ಗೌಡ್ರಿ.
ಗೌಡ್ರೇ, ಕುರಿ ಈಗ ಬಲಿಗೆ ಬಿದ್ದೇ ಬಿಡ್ತು. ನಮ್ಮ ಕೆಲಸದ ದಾರಿ ಇನ್ನು ಸರಳವಾಯಿತು.
ಹೌದ ಹೌದ.
ಪಾರ್ಟ್ನರ್ಸ್, ಇನ್ನು ಮುಂದೆ ನೋಡಿ ಹುಲಿಗಳನ್ನ.
ಇಷ್ಟೊತ್ತನ ಆಗಿದ್ದ ಒಂದಾಟ, ಇನ್ನು ಮ್ಯಾಗ ಆಗುದ ಒಂದಾಟ ನೋಡ್ರಿ ಅವನು ಅವನು.
ಕೇಶವ್, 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 ನಿನ್ನ ತಂದೆ ತಾಯಿಯನ್ನು ಕೊಂದ ದರ್ಮ್ಯಾನ ಕುಟುಂಬದ ಮೇಲೆ ಸೇಡು ತೀರಿಸಿಕೊಳ್ಳಲು ಇದು ಒಳ್ಳೆಯ ಅವಕಾಶ. ಕರಿ ಅವರ ತಂಗಿನ. ಅವಳಿಗೆ ಹಿಂಸೆ ಕೊಟ್ಟರೆ ಅವರ ಅಣ್ಣಂದಿರು ತಾವಾಗೇ ಓಡಿ ಬರುತ್ತಾರೆ.
ಕೇಶವ್, ಕರಿ ನಿನ್ನ ಹೆಂಡತಿನ.
ಓಕೆ ಗೌಡ್ರಿ. ಲಕ್ಷ್ಮಿ, ಲಕ್ಷ್ಮಿ,
ಹೇಳಿರಿ, ಏನಾಯ್ತು?
ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು.
ಎಂತ ಒಳ್ಳೆ ಬಾಗಿರಿ ನಂದು. ಕೋಟ್ಯಂತರ ದೇವರುಗಳ ಆಶೀರ್ವಾದ ತಗೊಂಡ್ರೆ ಇಂಥ ಆಶೀರ್ವಾದ ಪಡೆಯಕ್ ಪುಣ್ಯ ಮಾಡಿದ್ದೀನಿ. ಯಾಕ್ರಿ ನನ್ನ ಹೊಡಿತಿದ್ದೀರಾ? ನಾ ಏನು ತಪ್ಪು ಮಾಡಿದ್ದೇನೆ ರೀ?
ನಿಮ್ಮ ಅಣ್ಣಂದಿರು ಎಂತ ಕೆಲಸ ಮಾಡಿದರೆ ಗೊತ್ತಾ? ನಮ್ಮ ತಂದೆ ತಾಯಿಯನ್ನು ಕೊಂದು ಪಾಪಿಗಳವರು. ಇದೇ ಸೇಡನ್ನು ತೀರ್ಸೋಕೆ ನಾನು ನಿನ್ನ ಒಡೆದೆ.
ನಮ್ಮ ಅಣ್ಣಂದ್ರು ಅಂತ ಕೆಟ್ಟ ಕೆಲಸ ಮಾಡೋರಲ್ಲ ರೀ. ಅವ್ರು ಯಾರಿಗೂ ಕೆಟ್ಟದನ್ನು ಮಾಡೋರಲ್ಲ.
ಎಲ್ಲ ತಂಗಿಯರು ತಮ್ಮ ಅಣ್ಣಂದ್ರ ಬಗ್ಗೆ ಇದನ್ನೇ ಹೇಳೋರು. ಆದರೆ ನಿಮ್ಮ ಅಣ್ಣಂದ್ರು ಎಂತ ನೀಚ ಕೆಲಸ ಮಾಡಿದರೆ ಗೊತ್ತಾ? ಈ ಜಗತ್ತಿನಲ್ಲಿ ನಿಮ್ಮ ಅಣ್ಣಂದ್ರಂತ ಕೆಟ್ಟ ಪಾಪಿಗಳು ಯಾರೂ ಇಲ್ಲ.
ಇನ್ನೊಂದು ಸಲ ನಮ್ಮ ಅಣ್ಣನ ಬಗ್ಗೆ ಕೆಟ್ಟದಾಗಿ ಮಾತಾಡದಿರಿ ನಾನು ಬೇರೆ ಕೆಲಸ ಮಾಡಬೇಕಾಗುತ್ತೆ.
ಲೇ ಸಕ್ಕಿರಿ ಅಣ್ಣೆ, ನನಗೆ ಬಾರಿಸ್ತೀಯ?
ಏ ರುದ್ರ, ಬಿಡು ಅವನನ್ನ. ಬಿಡದಿದ್ದರೆ ನಿಮ್ಮ ತಂಗಿಯ ಗತಿ ಇಲ್ಲೇ ಮುಗಿಸಿ ಬಿಡುತ್ತೇನೆ.
ಲೇ ರುದ್ರ, ಅವನ ಮೇಲೆ ಕೈ ಮಾಡಿದರೆ ನಿನ್ನನ್ನು ಇಲ್ಲೇ ಹುಟ್ಟಿಲ್ಲ ಅನಿಸ್ಬಿಡ್ತೀವಿ, ಬಲು ಎಚ್ಚರ.
ಬೇಡ, ನನ್ನ ತಂಗಿಗೆ ಏನು ಮಾಡಬೇಡಿ, ಇವನನ್ನು ಬಿಡುತ್ತೇನೆ.
ದಯವಿಟ್ಟು ನಮ್ಮ ಅಣ್ಣನನ್ನು ಬಿಟ್ಟು ಬಿಡ್ರಿ, ಏನು ಮಾಡಬೇಡಿ, ನಿಮ್ಮ ಕಾಲಿಗೆ ಬೀಳುತ್ತೀನಿ.
ಇನ್ನೇ ಎಷ್ಟು ಹೊಡೆದರೆ ನಿಮ್ಮ ಅಣ್ಣಂದ್ರ ಮೇಲೆ ಸಿಟ್ಟು ಹೋಗುದಿಲ್ಲ.
ಲೇ ಕೇಶವ, ತೆಗೆದುಕೋ ನಿನ್ನ ಕಟ್ಟಿದ ತಾಳಿಯನ್ನು.
ನಾನು ಇಲ್ಲಿವರೆಗೂ ನಾನು ನಿನ್ನವಳಾಗಿದ್ದೆ. ಆದ್ರೆ ನನ್ನ ತಂಗಿಯ ಸಂಸಾರ ಏನೂ ಆಗಬಾರದು ಅಂತ ನಿನ್ನ ಕೈಯಿಂದ ಒದೆ ತಿಂದರು. ನಾನೀಗ ಒಂದೇ ಒಂದು ಮಾತು ಹೇಳಿದ್ದಾರೆ, ಒಂದೇ ನಿಮಿಷದಲ್ಲಿ ನಿಮ್ಮ ಎಲ್ಲರ ಜೀವವನ್ನು ಜಾಲಾಡಿ ಬಿಡ್ತಾರೆ. ಇವತ್ತಿನಿಂದ ನಂದು ನಿಂದ ಸಂಸಾರ ಮುರಿದೋಯ್ತು.
ಯಾಕಮ್ಮ ಲಕ್ಷ್ಮಿ ಇಂಥ ಕೆಲಸ?
ನನ್ನಿಂದ ನಿಮ್ಗೆ ಇಷ್ಟೆಲ್ಲ ನೋವು ಆಗಿದ್ದರೆ ನಾನು ನೋಡ್ಕೊಂಡು ಹೇಗೆ ಸುಮ್ಮನೆ ಇರ್ಲಣ್ಣ? ನಿಮ್ಮನ್ನು ನೋಡಿದರೆ ಕರುಳು ಕಿತ್ತು ಬರುತ್ತೆ ಅಣ್ಣ.
ಅಮ್ಮ ಲಕ್ಷ್ಮಿ, ನೀವು ಚೆನ್ನಾಗಿರ್ಬೇಕಂತೇಳಿ ನಾವು ಇಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟಿವಮ್ಮ.
ಅಣ್ಣ, ನಿಮ್ಗೆ ಇಷ್ಟೆಲ್ಲ ಕಷ್ಟ ಆಗಕತ್ರು ನಾ ಹೇಗೆ ಚೆನ್ನಾಗಿರ್ಲಿ ಹೇಳಣ್ಣ? ನಿಮಗೆ ಕಷ್ಟವಾದ್ರೆ ನನಗೆ ಕಷ್ಟ ಆಗದಂಗಲ್ಲಣ್ಣ.
ಅಮ್ಮ, ನೀ ಹೀಗೆ ಮಾಡಿದರೆ ಊರು ಜನರು ಏನಂತಾರೆ ಗೊತ್ತೇನಮ್ಮ?
ಗಂಡನ ಬಿಟ್ಟು ಬಂದರು ಅಂತ ಊರ್ ಜನ ಆಡ್ಕೋತಾರಮ್ಮ.
ಅಣ್ಣ, ನನಗೆ ಜನ ಆಡ್ಕೊಳ್ಳೋದು ಮುಖ್ಯ ಅಲ್ಲ ಅಣ್ಣ, ನನಗೆ ನೀವು ಮುಖ್ಯ. ಗಂಡನ ಜೊತೆ ಬಂದೀನಿ ಅಂದ್ರೆ ನನ್ಗೆ ಅಣ್ಣಂದ್ರ ಜೊತೆ ಬಂದೇ ಖುಷಿ ನನಗೆ ಜಾಸ್ತಿ ಅಣ್ಣ.
ನಿನ್ನಿಷ್ಟ ಅಮ್ಮ, ನಡೀರಿ ಹೋಗೋಣ.
ಆಯ್ತಣ್ಣ, ನಡೀರಿ ಹೋಗೋಣ.
ಬಾಬಾ ಲಕ್ಷ್ಮಿ, ನಿಮ್ಮನ್ನು ಯಾರು ಹೊಡೆದ್ರು?
ರಾಧಾ, ನೀನ್ ಏಕೆ ಇಲ್ಲಿಗೆ ಬರಕ್ ಹೋಗಿದ್ದೆ?
ರೀ, ನಿಮ್ಮನ್ನ ಯಾರು ಹೊಡೆದ್ರಂತ ಹೇಳ್ರಿ.
ಹೋಗಲಿ ಬಿಡಮ್ಮ ರಾಧಾ.
ಅತ್ತಿಗೆ, ನಿಮ್ಮ ಅಣ್ಣಂದಿರು ಕೇಶವನಿಂದ ಹೊಡಿಸಿದ್ದಾರೆ ಅತ್ತಿಗೆ.
ಥು, ನಿನ್ನ ನಾಚಿಕೆ ಜನ್ಮಕ್ಕೆ ಇಂಥ ಪುಣ್ಯಾತ್ಮನ ಹೊಡೆಯಲು ನಾಚಿಕೆ ಆಗಬೇಕು ನಿನಗೆ. ಇವರ ಮನೆಗೆ ಹೋದಾಗಿಂದ ನಾನು ಯಾವ ಥರ ನೋಡ್ಕೊಂಡಿದ್ರೆ ಗೊತ್ತಾ? ಒಂದು ಚೂರು ಕಷ್ಟ ಕೊಡೋದೆ ಮನೆಯ ಮಗಳ ಥರ ನೋಡ್ಕೊಂಡ್ರೆ ಇಂಥ ಪುಣ್ಯವಂತರು ಇವರು.
ಪುಣ್ಯಾತ್ಮರ ಯಾರದಾದರೂ ಪುಣ್ಯತಿಥಿ ಮಾಡುವವರು ಇವರು.
ಗೌಡ್ರೇ, ಇಲ್ಲಿವರೆಗೆ ಇವರನ್ನು ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು.
ಲೇ ಭಿಕ್ಷುಕ ನನ್ನ ಮಗನೇ, ನನ್ನ ತಂಗಿಗೋಸ್ಕರ ನಮ್ಮ ಪ್ರಾಣ ಕೊಡಕ್ಕೂ ರೆಡಿ ನಾವು. ಅದೇ ಈ ನನ್ನ ತಂಗಿ ನಿಮ್ಮನ್ನು ಸಾಯಿಸಿ ಬಿಡು ಅಂದ್ರೆ ಅಷ್ಟೇ ಸಾಕು, ಇದೇ ಭೂಮಿಯಲ್ಲಿ ನಿಮ್ಮನ್ನು ಹೂತಾಕಿ ಬಿಡುತ್ತೇನೆ.
ಲೇ ರುದ್ರ, ಮುಚ್ಚಲೆ ನಿನ್ನ ಬಾಯಿ. ರಾಧಾ ಇವರು ಎಂತ ಕೆಲಸ ಮಾಡಿದ್ದಾರೆ ಗೊತ್ತಾ? ನಮ್ಮ ತಂದೆ ತಾಯಿಯನ್ನು ಕೊಂದು ಪಾಪಿಗಳು ಇವರು.
ಮುಚ್ಚೋ ಬಾಯ್ನ. ನಿಮ್ಮ ತಂದೆ ತಾಯಿ ಕೊಂದವರು ಇವರಲ್ಲವೋ? ನಮ್ಮ ಅಣ್ಣ. ಆಸ್ತಿಗೋಸ್ಕರ ಅವರನ್ನು ಕೊಲೆ ಮಾಡಿದ ನಮ್ಮ ಅಣ್ಣ ಪಾಪಿ.
ಕೇಶವ್, ನನ್ನನ್ನು ಕ್ಷಮಿಸಿ ಬಿಡು. ನಾನೇ ಕೊಲೆ ಮಾಡಲು ಹೇಳಿ ಕಳಿಸಿದ್ದೆ.
ಇರ್ಲಿ ಬಿಡಿ, ಯಾವುದು ತಪ್ಪು ಯಾವುದು ಸರಿ ಅಂತ ತಿಳ್ಕೊಲಾರ್ದೆ.
ಕೇಶವ ಏನು ತಿಳಿಯದೋ ತಪ್ಪು ಮಾಡಿದ್ದಾನೆ. ಅವನ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
ಇರ್ಲಿ ಬಿಡಿ, ಯಾವುದು ತಪ್ಪು ಯಾವುದು ಸರಿ ಅಂತ ತಿಳ್ಕೊಲಾರ್ದೆ ನಿಮ್ಮ ಕೈ ಮಾಡಿದ ಲಕ್ಷ್ಮಿ, ದಯವಿಟ್ಟು ನನ್ನ ಕ್ಷಮಿಸಿ.
ಇರ್ಲಿ ಬಿಡಿ, ಓಕೆ.
ಕೇಶವ, ತಪ್ಪುಗಳನ್ನು ಕ್ಷಮಿಸಿದರೆ ಇನ್ನು ಮುಂದೆ ನಾವೆಲ್ಲರೂ ಒಂದಾಗಿ ಬಾಳೋಣ.
ಮಾಸ್ತರ, ಒಂದ್ ಚಲೋ ಸಾಂಗ್ ಹಾಕ ಲಾಸ್ಟ್ನೇಕ.
ಇನ್ನು ಮುಂದೆ ನಾವೆಲ್ಲರೂ ಸಂತೋಷದಿಂದ ಬಾಳೋಣ.
ಇಲ್ಲಿವರೆಗೆ ಈ ನಾಟಕ ಅಭಿನಯಿಸಿ ಮನೋರಂಜನೆ ಕೊಟ್ಟಂತ ಈ ಒಂದು ಕಲಾ ತಂಡಕ್ಕೆ ಶ್ರೀ ರುಕ್ಮಿಣಿ ಮ್ಯೂಸಿಕಲ್ ನಾಡಿ ಚಿತ್ರ ಮಾಡಿಕೊಂಡು ಇವರಿಂದ ತುಂಬ ಹೃದಯದ ಧನ್ಯವಾದಗಳೊಂದಿಗೆ ಈ ನಾಟಕಕ್ಕೆ ಮಂಗಲಗೀತೆಯನ್ನು ಹಾಡೋಣ.
Hello hello hello.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಪಂಚಾಕ್ಷರಿಗೆ ನಮಿಸುವಂದನೆ, ಪಂಚಾಕ್ಷರಿಗೆ ನಮಿಸುವಂದನೆ, ಪುಟರಾಜರಿಗೂ ನಮಿಸುವಂದನೆ, ಪುಟರಾಜರಿಗೂ ನಮಿಸುವಂದನೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ.